Purna Padma Art and Dishesಗೆ ನಿಮಗೆಲ್ಲ ಸುಸ್ವಾಗತ. ಇವತ್ತಿನ ದಿವಸ ಉಗಾದಿ ಹಬ್ಬ ಇದೆ ಅಲ್ವಾ? ನೀವು ಅಯ್ಯೋ ಹೋಳಿಗೆ ಹೇಗೆ ಮಾಡೋದು ಅಂತ ನೀವು ವರಿ ಮಾಡ್ಕೊಳ್ಳೋದೇ ಬೇಡ. ನೋಡಿ, ನಾನಿವತ್ತು Kova ಹೋಳಿಗೆ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾದ ಮೆಥಡು, ಈಸಿಯಾಗಿ ನೀವು ಮಾಡ್ಕೊಂಡು ಬಿಡ್ಬೋದು. ನೋಡಿ, ನಂದಿನಿ ಪಾರ್ಲರ್ಗಳು ಎಲ್ಲ ಕಡೆ ಇದೆ ಅಲ್ವಾ, ನಂದಿನಿ ಬೂತು. ಅಲ್ಲಿ ನೀವು ಹೋಗಿ ಒಂದು 200 ಗ್ರಾಮ್ಸ್ ತೊಗೊಳ್ಳಿ ಸಾಕು. ಅದರಲ್ಲೇ ಎಷ್ಟೊಂದು ಒಂದು 7-8 ಹೋಳಿಗೆ ಆಗುತ್ತೆ. ಈ ಥರ ಗೋಧಿ ಹಿಟ್ಟು ಕಲಸಿಟ್ಕೊಂಡ್ಬಿಡಿ. ಮತ್ತು ಕಡಲೆ ಹಿಟ್ಟು, ಮಾಮೂಲು ಕಡಲೆ ಹಿಟ್ಟು, ಏಲಕ್ಕಿ ಪುಡಿ, ಬೆಲ್ಲ. ಬೆಲ್ಲ ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕಾದರೆ ಜಾಸ್ತಿ, ಇಲ್ಲಾಂದರೆ ಕಡಿಮೆ. ಕಾಯಿ ತುರಿ ಸ್ವಲ್ಪ, ಗಸಗಸೆ, ತುಪ್ಪ, ಇಷ್ಟು ಐಟಮ್ ಇದ್ದರೆ ನೀವು ಇದು ಅಷ್ಟೇ. ಹಿಟ್ಟಿಗೆ ಒಂಚೂರು ನಾನು ಏಲಕ್ಕಿ ಪುಡಿನೂ ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಕಲಸಿಟ್ಕೊಂಡಿದ್ದೀನಿ ಇದನ್ನು. ನೋಡಿ, ಇಷ್ಟಿದ್ರೆ ಸಾಕು. ನಾನು Kova ಹೋಳಿಗೆ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಇವಾಗ ಈ ಥರ ಒಂದು ಪ್ಯಾನಲ್ಲಿ 1-2 ಸ್ಪೂನಷ್ಟು ತುಪ್ಪ, ಜೇನು ಜಾಸ್ತಿ ಏನು ಬೇಡ, ಅದನ್ನು ಹಾಕಿದ್ದೀನಿ. ಇದಕ್ಕೆ ನಾನು ಗಸಗಸೆ ಇತ್ತಲ್ಲ ಅದನ್ನು ಹಾಕಿಬಿಡ್ತಾ ಇದ್ದೀನಿ. ಗಸಗಸೆ ನೋಡಿ ಹಿಂಗೆ ಒಂದು ಸ್ವಲ್ಪ ತುಪ್ಪದಲ್ಲಿ ಹೀಗೆ ಫ್ರೈ ಮಾಡ್ಕೊಳ್ಳಿ. ಇದು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಗಸಗಸೆ. ನೋಡಿ, ಈ ಥರ ಚೆನ್ನಾಗಿ ಹೀಗೆ ಈ ಥರ ಫ್ರೈ ಮಾಡ್ಕೊಂಡ್ಬಿಡಿ ಇದನ್ನು. ಇದು ನಿಮ್ಗೆ ಗೊತ್ತಾಗುತ್ತೆ, ಮಾಡೋರ್ಗೆ ಏನೂ ಕಷ್ಟ ಆಗಲ್ಲ. ಇದು ಹಿಂಗೆ ಇದು ಗರಿಗರಿ ಅಂತ ಹಿಂಗೆ ಗೊತ್ತಾಗುತ್ತಲ್ವ, ಆವಾಗ ನೀವು ಈ ಕಡಲೆ ಹಿಟ್ಟಿತ್ತಲ್ಲ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪ ಕಂದು ಬಣ್ಣ ಬರೋ ಹಾಗೆ ನೀವು ಹುರ್ಕೊಂಡ್ಬಿಡಿ ಇದನ್ನು. ಇವಾಗೇನು ಮತ್ತೆ ತುಪ್ಪ ಹಾಕ್ತಾ ಇಲ್ಲ ನಾನು. ಇದೊಂದು ಕಂದು ಬಣ್ಣ ಬರಲಿ ಇದು, ಆವಾಗ ಚೆನ್ನಾಗಾಗತ್ತೆ. ಸ್ವಲ್ಪ ನಿಧಾನವಾಗೇ ಮಾಡಬೇಕು ಇದನ್ನು. ನೋಡಿ, ಈಗ ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ನಾನಿವಾಗ Kova ಇತ್ತಲ್ಲ, Kovaನ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಇದು ನೀವು ಹಿಂಗೆ ಇರೋ ಹಾಗೇನೆ ಹಾಕ್ಕೊಳ್ಳಿ ಇದು. ಆಮೇಲೆ ಅದು ತಾನೇ ಎಲ್ಲ ಸ್ಮ್ಯಾಶ್ ಆಗುತ್ತೆ ಇದು. ನಾನು 200 ಗ್ರಾಮ್ಸ್ Kova ತೊಗೊಂಡಿದ್ದೀನಿ. ನಂದಿನಿ Kovaನೇ ಚೆನ್ನಾಗಿರುತ್ತೆ, ಚೆನ್ನಾಗಾಗುತ್ತೆ ಕೂಡ. ನೋಡಿ, ಇದೆಲ್ಲ ಹೀಗೆ ನಿಧಾನವಾಗಿ ಹೀಗೆ ಮಿಕ್ಸ್ ಆಗೋ ಹಾಗೆ ಮಾಡ್ಕೊಳ್ಳಿ. ನೋಡಿ, ಇವಾಗ ಕಡಲೆ ಹಿಟ್ಟೆಲ್ಲನೂ Kova ಜೊತೆಲಿ ಮಿಕ್ಸ್ ಆಗಿಬಿಟ್ಟಿದೆ. ಆವಾಗ ಮಿಕ್ಸ್ ಆದಮೇಲೆ ನೀವು ಈ ಕಾಯಿ ತುರಿ ಇತ್ತಲ್ಲ, ಇದೊಂದು ಸ್ವಲ್ಪ, ಇದೆಲ್ಲ ಕೆಲವೆಲ್ಲ ನೀವು ಬಿಟ್ಟರೂ ಈ ಹೋಳಿಗೆ ಟೇಸ್ಟಿಗೆ ಏನು ವ್ಯತ್ಯಾಸ ಆಗಲ್ಲ. ನಾನಿವಾಗ ಹಬ್ಬ ಅಲ್ಲ, ಅದನ್ನು ಎಲ್ಲ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇದನ್ನು ಅಷ್ಟೇ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ.
ಏಲಕ್ಕಿ ಪುಡಿ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ ನಾವು. ನೋಡಿ, ಇದಾದಮೇಲೆ ನಾನು ಬೆಲ್ಲ ಹಾಕ್ಬಿಡ್ತಾ ಇದ್ದೀನಿ. ಇದು ಅಷ್ಟೇ, ನಿಮಗೆ ಟೇಸ್ಟು ಬೆಲ್ಲ ಕಡಿಮೆ ಬೇಕು ಅಂದರೆ ಸ್ವೀಟು ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಹಾಕ್ಕೊಳ್ಳಿ, ಪರವಾಗಿಲ್ಲ. ಅದು ಬೆಲ್ಲದ ಬದಲು ನೀವು ಸಕ್ಕರೆ ಕೂಡ ಹಾಕ್ಕೋಬೋದು. ಇದು ಕೋವಾಗೆ ಸಕ್ಕರೆ ಕೂಡ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಇದು ಇನ್ನೊಂದು ಏನು ಗೊತ್ತಾ, ಈ ಥರ ನೀವು ಮಾಡ್ಕೊಂಡ್ಬಿಟ್ಟು ಇದು ಚೆನ್ನಾಗಿ ಒಂದು ಸ್ವಲ್ಪ ಆರಿಸ್ಬಿಟ್ಟು ನೀವು ಇದಕ್ಕೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಕೊಂಡು ಉಂಡೆ ಥರ ಕಟ್ಕೊಂಡ್ರೆ Kova ಉಂಡೆ ಅಂತ ಮಾಡಿ ತೋರಿಸ್ಬೋದು. ನೀವು ಸಿಂಪಲ್ಲಾಗಿ ಯಾರಾದರೂ ಗೆಸ್ಟ್ ಬಂದಾಗ ಅದೊಂದು ಸ್ವೀಟ್ ಅಂತ ರೆಡಿ ಮಾಡಿಬಿಡ್ಬೋದು 5 ನಿಮಿಷದಲ್ಲಿ. ಆಮೇಲೆ ನೀವು ಇದು ಇವಾಗ ಇನ್ನೂ ಚೆನ್ನಾಗಿರಬೇಕು, ನನಗೆ ಉಂಡೆ ಥರ ಬೇಡ ಅಂದರೆ ಇದನ್ನು ಚೆನ್ನಾಗಿ ನೋಡಿ ಹೀಗೆ ಇದನ್ನು ಮಾಡ್ತಾ ಮಾಡ್ತಾ ಆಮೇಲೆ ಒಂದು ತಟ್ಟೆಗೆ ತಟ್ಬಿಟ್ಟು ಬರ್ಫಿ ಥರ ಕೂಡ ನೀವು ಇದನ್ನು ಕಟ್ ಮಾಡ್ಬೋದು. ಇದು ಒಂದೇ Kova ಒಂದು ಸ್ವಲ್ಪ ತಂದ್ಕೊಂಬಿಟ್ರೆ ನೀವು ನೋಡಿ ಮನೆಯಲ್ಲಿ ನಿಮ್ಗೆ ಎದುರು ಕಾಣ್ತಾ ಇರೋ ಐಟಮ್ಸ್ಗಳನ್ನೇ ನೀವು ಈ ಥರ ಮಾಡ್ಕೊಂಬಿಡ್ಬೋದು. ಬೆಲ್ಲ ಸಕ್ಕರೆ ಅಂತೂ ಮನೇಲಿ ಇದ್ದೇ ಇರುತ್ತೆ, ತುಪ್ಪ ಸ್ವಲ್ಪ ಇರುತ್ತೆ, ಮತ್ತು ತೆಂಗಿನ ತುರಿ ಅದೆಲ್ಲ ನಿಮ್ಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಬಿಟ್ಕೋಬೋದು. ನೋಡಿ, ಈಗ ಈ ಥರ ಎಲ್ಲ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ಇದೆಲ್ಲ ಬೆಲ್ಲ ಎಲ್ಲ ಇದಾಗಿ ಒಂದೇ ಉಂಡೆ ಥರ ಆಗ್ತಾಯಿದೆ. ಅದು ಇಷ್ಟ ಆದರೆ ಇದು ಇನ್ನು ನಿಮಗೆ ಹೋಳಿಗೆ ಮಾಡೋಕ್ಕೆ ಹೂರಣ ರೆಡಿ ಆದಂಗೆ ನೋಡಿ. ನೋಡಿ ಎಷ್ಟು ಸುಲಭವಾಗಿ. ತುಂಬ ಜನ ಅಂತಿರ್ತಾರೆ, ಅಯ್ಯೋ ಹೋಳಿಗೆ ಮಾಡಬೇಕು ಅಂತ ಇಷ್ಟ, ಆದರೆ ನಮಗೆ ಮಾಡೋಕ್ಕಾಗ್ತಾ ಇಲ್ಲ ಅಂತ. ಅದು ಮತ್ತು ಈ ಥರ ಸಪ್ರೇಟಾಗಿ ಹೊಸ ಥರ ಹೋಳಿಗೆ ನೀವು ಮಾಡಿದಾಗ ಒಂದೇ ಥರ ತಿಂದು ಬೇಜಾರಾಗಿರುತ್ತಲ್ಲ, ಅವಾಗ ಅಯ್ಯೋ ಇದೇನೋ ಸಪ್ರೇಟ್ ಟೇಸ್ಟು, ಮತ್ತು Kova ದೇಹಕ್ಕೂ ಒಳ್ಳೇದಲ್ವ, ಅದೇನು ಕೆಟ್ಟದ್ದೇನಲ್ಲ. ಅದರಿಂದ ನೋಡಿ ಈಗ ಏಲಕ್ಕಿ ಪುಡಿನೂ ಹಾಕಿಬಿಟ್ಟೆ ಎಲ್ಲ ಮಿಕ್ಸ್ ಮಾಡಿ ನಾನು ನೋಡಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದೊಂಥರ ಉಂಡೆ ಥರ ಆಗೋಗಿದೆ. ನೋಡಿ, ಒಂದೇ ಥರ ಇದರಲ್ಲಿ ನೀವು 3 ಥರನೂ ಮಾಡ್ಬೋದು ಅಂತ ನಿಮಗೆ ಹೇಳಿದ್ದು ನಾನು. ನೋಡಿ, ಉಂಡೆ ಥರ ಬೇಕಾದ್ರೆ ಕಟ್ಕೊಳ್ಳಿ, ಇಲ್ಲ ಇದನ್ನು ಹೀಗೆ ತಟ್ಬಿಟ್ಟು ಕ್ಲೀನಾಗಿ ಇದನ್ನು ಕಟ್ ಮಾಡಿ ನೀವು ಅದನ್ನು ಕೂಡ ಹಲ್ವಾ ಥರ ಇಲ್ಲ ಬರ್ಫಿ ಥರ ಸ್ವಲ್ಪ ಇನ್ನೊಂದು ಚೂರು ಬಿಟ್ಟರೆ ಗಟ್ಟಿ ಆಗುತ್ತೆ ಇನ್ನೂ, ಅದನ್ನು ಬರ್ಫಿ ಥರನೂ ನೀವು ಕಟ್ ಮಾಡ್ಬೋದು. ನೋಡಿ ಹಿಂಗಿದು ಇವಾಗ ಹೂರಣ ರೆಡಿ ಆಯಿತು. ಇದನ್ನು ಆರಕ್ಕೆ ಬಿಟ್ಬಿಡ್ತೀನಿ ನಾನು. ಇಷ್ಟಾದರೆ ಸಾಕು, ಅದು ಎಲ್ಲೂ ಹತ್ಕೊಳ್ಳೋದು ಹಾಗೆ ಹಿಂಗಾದಾಗ ನೀವು ಅದಕ್ಕೆ ಇನ್ನೊಂದು ಚೂರು ತುಪ್ಪ ಹಾಕ್ಕೊಂಡು ಬಿಡ್ತಾಯಿದ್ದೀನಿ ಮೇಲೆ. ಮೊದಲೇ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಅದಕ್ಕೇನು ತುಂಬ ಇವಾಗ ಬೇರೆ ಹೋಳಿಗೆಗಳಿಗಾದರೆ ತುಂಬ ಎಣ್ಣೆಗಳು ಹಾಕ್ತಾರೆ, ಇದಕ್ಕೇನು ಬೇಡ. ನೋಡಿ ಇವಾಗ ಗ್ಯಾಸ್ ಆರಿಸ್ಬಿಟ್ಟಿದ್ದೀನಿ ನಾನು. ನೋಡಿ ಹೂರಣ ರೆಡಿಯಾಗಿದೆ. ನಿಮಗೆ ಗೊತ್ತಾಗುತ್ತೆ ನೋಡಿ ಇದು ಯಾವ ಥರ ರೆಡಿ ಆಯಿತು ಅಂತ. ಈ ಥರ ಪ್ಯಾಕಿಂಗ್ ಮಾಡೋಕ್ಕೆ ಹೋಟೆಲ್ಸಲ್ಲಿ ಎಲ್ಲ ಬರುತ್ತಲ್ಲ ಕವರ್ಸು, ಈ ಥರದ ಕವರ್ಸಲ್ಲೇ ನೀವು ಹೋಳಿಗೆನ ತಟ್ಟಕ್ಕೆ ಇದನ್ನ ಯೂಸ್ ಮಾಡ್ಕೋಬೋದು. ನೋಡಿ ಇದನ್ನ ಹೀಗಿದೆಯಲ್ವ, ಇದನ್ನು ನಾನು ಸ್ವಲ್ಪ ರೌಂಡಾಗಿ ಕಟ್ ಮಾಡಿಬಿಡ್ತಾ ಇದ್ದೀನಿ. ಅಂದರೆ ರೌಂಡ್ ಸುಮ್ಮನೆ ಆ ಕಡೆದೆಲ್ಲ ಇದಾಗುತ್ತಲ್ಲ, ಅದಕ್ಕೋಸ್ಕರ ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ.
ನೋಡಿ, ಹೀಗೆ ಕಟ್ ಮಾಡಿ ಇಟ್ಕೊಂಡು ನಾನು ಇದು ಹಿಟ್ಟು ಮೊದಲೇ ಹೇಳಿದ್ನಲ್ವ ನಿಮಗೆ, ಕಲಿಸ್ಕೊಂಡಿದ್ದೇನೆ ಅಂತ ಹೇಳಿ. ಇದು ನೋಡಿ, ನಿಮಗೆ ದೊಡ್ಡದು ಸಣ್ಣದು ನೋಡಿ ತುಪ್ಪದ ಕೈನ ನಾನು ಮಾಡ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಂಡ್ಬಿಟ್ಟು ಇದನ್ನು ಹೀಗೆ ನೋಡಿ ಅಗಲ ಮಾಡ್ತೀನಿ ಹೀಗೆ. ಇದಕ್ಕೂ ಯಾಲಕ್ಕಿ ಪುಡಿ ಹಾಕ್ಕೊಂಡ್ಬಿಟ್ಟಿದ್ದೀನಿ ನಾನು. ಇದು ಮೊದಲೇ ರೆಡಿ ಮಾಡ್ಕೊಂಡಿದ್ರಲ್ಲ ನೋಡಿ, ಈ ಥರ ಆಗಿದೆ ಇದು Kova. ಇದನ್ನು ಇದರೊಳಗಡೆ ಹೀಗೆ ಇಡ್ತೀನಿ. ಇಟ್ಬಿಟ್ಟು ಇದನ್ನು ನಿಧಾನವಾಗಿ ಇದನ್ನು ಕವರ್ ಮಾಡಿ ಹೀಗೆ ನೋಡಿ, ಹೀಗೆ ಉಂಡೆ ಥರ ಹೀಗೆ ಮಾಡ್ಕೊಂಡ್ಬಿಟ್ಟು ನೀವು ಇದಕ್ಕೂ ಅಷ್ಟೇ ಈ ಹಾಳೆಗೂ ನೀವು ಸ್ವಲ್ಪ ತುಪ್ಪ ಹಚ್ಕೋಬೇಕು. ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಮಾಡ್ಕೋಬೋದು ನೀವು. ನಾನೇನು ಮಾಡ್ತಿದ್ದೀನಿ ಅಂದರೆ ಇದಕ್ಕೂ ಇನ್ನೊಂದು ಹಾಳೆ ಮಾಡಿದ್ದೀನಲ್ವ, ಇದಕ್ಕೂ ಸ್ವಲ್ಪ ಹಚ್ಕೊಂಡ್ಬಿಟ್ಟು ನೋಡಿ ಹೀಗೆ ಇಟ್ಟು ಇದನ್ನು ನಿಧಾನವಾಗಿ ಹೀಗೆ ತಟ್ಟೋದ್ರಿಂದ ನಿಮ್ಮ ಕೈಗೆ ಅದು ಹತ್ತಲ್ಲ. ನೋಡಿ ಹೀಗೆ ಇದನ್ನು ನಿಧಾನವಾಗಿ ಹೀಗೆ ಎಲ್ಲ ಕಡೆಗೂ ಹೀಗೆ ಹೋಗಿಸ್ಬಿಡಿ ಹೀಗೆ. ಅದು ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಈ ಥರ ಇದು ಎಲ್ಲ ಹೀಗೆ ಬಿಟ್ಕೊಂಡು ಬರ್ತಾ ಇರುತ್ತೆ. ಇದು ನಿಧಾನವಾಗಿ ಹೀಗೆ ತೆಗೆದ್ರೆ ಎಲ್ಲ ಹೋಳಿಗೆ ಇದಾಗ್ಬಿಟ್ಟಿರುತ್ತೆ ಇದು. ನೋಡಿ ಹೀಗೆ ಇದು ಮಾಡ್ಕೊಳ್ಳಿ ಇದನ್ನ. ನೋಡಿ ಹೀಗೆ ಬಂದಿರುತ್ತೆ ಇದು. ಇದೊಂಚೂರು ಎಲ್ಲಾದರೂ ಇದು ಸೇರದೇ ಇದ್ದರೆ ಅದನ್ನು ಸರಿ ಮಾಡ್ಕೊಂಡ್ಬಿಡಿ ನೀವು. ಇನ್ನೂ ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೊಳ್ಳಿ. ನೋಡಿ ಹೀಗೆ ನಿಧಾನವಾಗಿ ಹೀಗೆ ಮಾಡ್ಕೊಂಡ್ಬಿಡಿ ಇದನ್ನು. ತೆಳ್ಳಗೆ ಬೇಕಾದರೆ ತೆಳ್ಳಗೂ ಮಾಡ್ಕೋಬೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಮತ್ತು ಮಾಡೋದು ಕೂಡ ಏನು ತುಂಬ ಕಷ್ಟ ಇಲ್ಲ ಇದು. ನೋಡಿದರೆ ಹೀಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹೆಂಚನ್ನ ಹಚ್ಕೊಂಡ್ಬಿಟ್ಟು ನಾನು ಹೆಂಚು ಕಾದ್ಮೇಲೆ ಅದನ್ನು ಹಾಕಿ ಎರಡೂ ಕಡೆ ಸುಡ್ತೀನಿ ಇದನ್ನು. ನಿಮ್ಗೆ ಅದಕ್ಕೆ ಮೇಲೆ ಬೇಕಾದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನೂ ಬೇಡ. ಡ್ರೈ ಡ್ರೈ ಆಗೇನು ಕೂಡ ಇದನ್ನು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡ್ತೀರಾ ಇದನ್ನು. ಇದು ಹೆಂಚು ಕಾದ್ಮೇಲೆ ಇದ್ರ ಸಮೇತನೇ ಹಾಕಿಬಿಟ್ಟು ನಿಧಾನವಾಗಿ ಹೀಗೆ ಬಿಡಿಸೋದ್ರಿಂದ ಆ ಹೋಳಿಗೆ ಮಾತ್ರ ಅದು ಅಂಟ್ಕೊಳುತ್ತಲ್ಲ, ಇದು ವಾಪಸ್ಸು ನಿಮಗೆ ಈ ರೀತಿಯೆಲ್ಲ ಕವರು ತಾನೇ ವಾಪಸ್ ಹೊರಗೆ ಬಂದುಬಿಡುತ್ತೆ. ನೋಡಿ ಹೀಗೆ ಹಾಕಿ ನಿಧಾನವಾಗಿ ಹೀಗೆ ನೋಡಿ ಹೀಗೆ ಬಂತು. ಅದನ್ನು ನಿಧಾನವಾಗಿ ಸುಡೋಣ, ಅಂದರೆ ಅರ್ಜೆಂಟ್ ಏನು ಮಾಡ್ಕೊಳ್ಳೋದು ಬೇಡ. ಅಷ್ಟೊತ್ತಿಗೆ ಅದು ರೆಡಿಯಾಗೋ ಹೊತ್ತಿಗೆ ಇನ್ನೊಂದನ್ನು ನೀವು ರೆಡಿ ಮಾಡ್ಕೋಬೋದು.
ಅದಕ್ಕೆ ಮೇಲೆ ಬೇಕಾದರೆ ನೀವು ತುಪ್ಪ ಹಾಕ್ಕೋಬೋದು, ಇಲ್ಲಾದರೆ ಹಾಕ್ಕೊಳ್ದೇನೂ ಇರ್ಬೋದು. ಇನ್ನು ಚಿಕ್ಕ ಚಿಕ್ಕದಾಗಿ ಕೂಡ ಮಾಡ್ಬೋದು, ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂದರೆ ಇನ್ನು ಚಿಕ್ಕ ಚಿಕ್ಕದಾಗೂ ನೋಡಿ ಈ ಥರ ಮಾಡಿಕೊಂಡು ನಾನು ಈ ಥರ ಹೂರ್ಣನ ಒಳಗಡೆ ಇಡ್ತಾಯಿದ್ದೀನಿ. ನಿಮ್ಗೆ ಆವಾಗಲೇ ಹೇಳಿದೆ ಅಲ್ವಾ, ಇದನ್ನು ಹೀಗೇನೆ ನೋಡಿ ಉಂಡೆ ಮಾಡ್ಬೋದು ಅಂತ ನಿಮ್ಗೆ ಹೇಳಿದೆ ಅಲ್ಲ. ನೋಡಿ ಮಕ್ಳಿಗಂತೂ ತುಂಬ ಪೌಷ್ಟಿ ಗೊತ್ತಾಯಿತು. ಒಂದು ವರ್ಷದ ಮಕ್ಕಳಿಂದನೂ ನೀವು ಧಾರಾಳವಾಗಿ ಮಾಡಿಬಿಟ್ಟು ಒಂದು ಡಬ್ಬಿಯಲ್ಲಿ ಹಾಕಿಟ್ಟು ನೀವು ಅವ್ರಿಗೆ ಯಾವಾಗ ಬೇಕಾದರೂ ಕೊಡ್ಬೋದು. ನೋಡಿ ವಯಸ್ಸಾದವ್ರು, ಸೀನಿಯರ್ ಸಿಟಿಸನ್ಗಳು ಇದನ್ನು ಏನು ಕಷ್ಟ ಇಲ್ಲದೆ ಹಲ್ಲಾಗಲ್ಲ ಅಂತೆಲ್ಲ ಏನಿಲ್ಲ, ತಿನ್ಬೋದು ಇದನ್ನು. ಆವಾಗಲೇ ಹೇಳಿದ್ನಲ್ವ, ನಿಮ್ಗೆ ಬೇಕಾದರೆ ಎರಡೂ ಕಡೆ ತುಪ್ಪ ಹಾಕ್ಕೊಂಡು ಸುಟ್ಕೋಬೋದು. ನಿಧಾನವಾಗಿ ಮಾಡೋದ್ರಿಂದ ಒಂಥರ ಸ್ವಲ್ಪ ಗರಿಗರಿಯಾಗಿ ತುಂಬ ಚೆನ್ನಾಗಾಗತ್ತೆ. ಅದು ಆಗ್ತಾ ಇರೋವಾಗಲೇ ನೀವು ಇನ್ನೊಂದನ್ನು ಧಾರಾಳವಾಗಿ ರೆಡಿ ಮಾಡ್ಕೊಂಡು ಬಿಡ್ಬೋದು. ಮತ್ತೆ ಮಾಡ್ಕೊಳ್ಳೋವಾಗ್ಲೂ ನೀವು ಒಂಚೂರು ತುಪ್ಪನ ಹಚ್ಕೊಳ್ಳಿ. ಹೀಗೇನೆ ತಟ್ಬೋದು ನೀವು, ಇನ್ನೊಂದು ಬೇಕಂತೇನಿಲ್ಲ. ನಿಮ್ಗೆ ಅದು ಕೈಗೆ ಹತ್ತುತ್ತಾ ಇರುತ್ತೆ ಅನಿಸಿದರೆ ಮಾತ್ರ ಇನ್ನೊಂದು ಕವರ್ನ ಮೇಲೆ ಹಾಕ್ಕೊಂಡು ಅದನ್ನು ಸ್ಪ್ರೆಡ್ ಮಾಡ್ಕೋಬೋದು. ಬಾಳೆ ಎಲೆ ಇದ್ದರೆ ಎಲೆ ಮೇಲೆ ಮಾಡ್ಕೋಬೋದು ನೀವು, ಇಲ್ಲಾಂದರೆ ಈ ಥರ ಕವರು, ಇದು ಇಲ್ಲಾಂದರೆ ಪ್ಲಾಸ್ಟಿಕ್ ಕವರು, ಹಾಲು ಕವರು ಇದ್ದೇ ಇರುತ್ತಲ್ವ, ಅದರಲ್ಲಿ ನೀವು ರೆಡಿ ಮಾಡ್ಕೋಬೋದು. ನೋಡಿ ಎರಡೂ ಕಡೆ ಎಷ್ಟು ಬೇಗ ನೋಡಿ Kova ಹೋಳಿಗೆ. ಇದಕ್ಕೇನು ಅಯ್ಯೋ ಹೂರಣ ಕೆಟ್ಟೋಯ್ತು ಏನು ಮಾಡೋದು ಅವೆಲ್ಲ ಏನೂ ಇಲ್ಲ, ತುಂಬ ಬೇಗ ರೆಡಿ ಆಗಿಬಿಡತ್ತೆ ನೋಡಿ. ನೋಡಿ ಹೀಗೆ ಮಾಡಿಕೊಂಡು ನೀವು ಅಯ್ಯೋ ಹೋಳಿಗೆ ರೆಡಿ ಮಾಡಿಬಿಟ್ಟಿದ್ದೀನಿ ಅಂತ ನೀವು ಅನ್ಕೋಬೋದು ನೋಡಿ. ಈಗ ಅದು ಆಗ್ತಾ ಇರೋವಾಗಲೇ ಇನ್ನೊಂದನ್ನು ಹಾಕ್ತೀನಿ ನೋಡಿ ನಾನು. ಹೆಂಚು ಕಾದಿದ್ರೆ ಇದೇನಿಲ್ಲ, ಈಸಿಯಾಗಿ ಬಿಟ್ಕೊಂಡು ಬಂದ್ಬಿಡುತ್ತೆ ಇದು.
ನೋಡಿದ್ರಾ Kova ಹೋಳಿಗೆ ಎಷ್ಟು ಬೇಗ ರೆಡಿ ಆಯಿತು ಅನ್ನೋದು. ಅದೊಂದು ಸ್ವಲ್ಪ ಹೂರಣ ಮಿಕ್ತಲ್ವಾ, ಅದರಲ್ಲಿ ಈ ಥರ ಬರ್ಫಿನೂ ಮಾಡ್ಬೋದು ಅಂತ ನಿಮಗೆ ತೋರಿಸಿದ್ದೀನಿ ನೋಡಿ. ಯಾರಾದರೂ ಗೆಸ್ಟ್ ಬಂದಾಗ ಹೋಳಿಗೆ ಅಂತ ಬೇಡ ಅಂದರೆ ಈ ಥರನೂ ಮಾಡ್ಬೋದು, ಉಂಡೆ ಥರ ಮಾಡ್ಬೋದು ಅಂತಲೂ ಹೇಳಿದ್ದೀನಿ. ನಿಮಗೆಲ್ಲ ಉಗಾದಿ ಹಬ್ಬದ ಶುಭಾಶಯಗಳು ನನ್ನ ಮುಖಾಂತರ ಹೇಳ್ತಾ ಇದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದು ಕೂಡ ಮರಿಬೇಡಿ. ಧನ್ಯವಾದಗಳು.